ಎಲ್ಲರಿಗೂ ಶರಣು. ಒಂದು ದೊಡ್ಡ ಕೆರೆ, ಅದು ತುಂಬಿದ ತಕ್ಷಣನೇ ಏನಾಗುತ್ತೆ, ಕೋಡಿ ಹರಿಯುತ್ತೆ. ಕೋಡಿ ಹರಿದ ತಕ್ಷಣನೇ ಆ ಗಂಗಾ ತಾಯಿ ನಾನು ಇನ್ನೇನು ತುಂಬ್ತಲ್ಲ, ನಾನು ಹೊರಡ್ತೀನಿ ಅಂತ ಹೊರಡ್ತಾ ಇರುವಾಗ ಈ ತೋಟಿ ತಳವಾರ ಅಂತ ಕರೀತಾರೆ. ತೋಟಿಗಳು ಅಂತಂದರೆ ಮತ್ತು ತಳವಾರ ಅಂತಂದರೆ ಅವ್ರನ್ನ ನೀರ್ಗಂಟಿ ಅಂತ ಕೂಡ ಕರೀತಾರೆ. ನೀರ್ಗಂಟಿ ಅನ್ನುವಂಥವ್ರು ನೀರನ್ನು ಕಾಯುವಂಥವ್ರು, ಎಲ್ಲರಿಗೂ ಸಮಾನವಾಗಿ ನೀರನ್ನು ಕೊಡುವಂಥ ಕೆಲಸ ಮಾಡೋರು. ಈ ತಳವಾರ ಅಂತ ತೋಟಿ ಅಂತಂದರೆ ಅವರು ಊರನ್ನು ಕಾಯುವಂಥವ್ರು. ಇವರು ಬಹುತೇಕ SC STಗಳೇ ಆಗಿರ್ತಾರೆ. ಈ ಗಂಗಾ ತಾಯಿ ಹೊರ್ಟೋಗ್ತೀನಿ ಅಂತ ಹೇಳುವಾಗ ಈ ತೋಟಿ ಏನು ಮಾಡ್ತಾರೆ, ಇರು ಇರು ತಾಯಿ, ನಿನಗೆ ನಾನು ಕುರಿ ಕೋಳಿ ಎಲ್ಲ ತಂದು ಅರ್ಪಿಸ್ತೀನಿ, ನೀನೆಲ್ಲೂ ಹೋಗ್ಬೇಡ, ನಾನು ಬರೋ ತನಕ ಇಲ್ಲೇ ಇರು ಅಂತ ಪ್ರಾಮಿಸ್ ಮಾಡಿಸ್ಕೊಂಡು ಅವನು ಹೋಗ್ಬಿಡ್ತಾನಂತೆ. ಈತ ಹೋದವನು ಬರೋದೇ ಇಲ್ಲ. ಯಾರೋ ಬೇರೆ ಬೇರೆ ಊರಿನ ಗೌಡರು, ಪಟೇಲರು ಇವರೆಲ್ಲ ಈ ಕುರಿ ಕೋಳಿನೆಲ್ಲ ತಂದು ಇಲ್ಲಿ ಕಟ್ ಮಾಡಿ ಅಲ್ಲಿ ಏನೋ ಒಂದು ಬಲಿ ಕೊಟ್ಟು ಪೂಜೆ ಮಾಡಿ ಅವರು ಹೋಗ್ತಾರೆ. ಈ ಗಂಗಾ ಮಾತೆಗೆ ಏನಿದು ಈ ತೋಟಿ ನಾನು ಬರೋವರೆಗೂ ಹೋಗ್ಬೇಡ ಅಂತ ಹಣೆ ಇಕ್ಕಿಸ್ಕೊಂಡಿದ್ನಲ್ಲ, ಬರಲೇ ಇಲ್ವಲ್ಲ ಅಂತ ಆಕೆ ಹಂಗೆ ಕಾಯ್ಕೊಂಡು ಯಾವತ್ತಿಗೂ ಆ ಕೆರೆ ಬತ್ತದೇ ಇಲ್ಲ. ಇದು ಈ ಬೆಂಗಳೂರು ಹತ್ರ ಇರುವ ಹೊಸಕೋಟೆ ಕೆರೆ ಬಗ್ಗೆ ಇರುವ ಒಂದು ಜನಪದ ಕತೆ. ಏನಂತಂದರೆ, ಇಲ್ಲಿ ಈ ಗಂಗೆ ಅನ್ನುವಂಥ ಈ ನೀರನ್ನು ಇವರು ಗಂಗೆಗೆ ಹೋಲಿಸಿದ್ದಾರೆ, ಆ ಹೆಸರನ್ನ ಕೊಟ್ಟಿದ್ದಾರೆ. ಏನಾದ್ರೂ ಹೊರಟೋಗ್ಬಿಟ್ರೆ ತಿರ್ಗಾ ಇದು ಬತ್ತೋಗ್ಬಿಡ್ತದೆ, ನಮ್ಮ ಕೆರೆ ಖಾಲಿ ಆಗ್ಬಿಡ್ತದೆ ಅನ್ನೋ ಕಾರಣಕ್ಕೆ ಈ ಕಥೆನ ಹೆಣ್ದಿದ್ದಾರೆ. ಇನ್ನು ಈ ತೋಟಿ ಅನ್ನುವಂಥವ್ರು ಅವರೇ ಹೋಗಿ ಸೂಸೈಡ್ ಮಾಡ್ಕೊಬಿಟ್ರೋ, ಇಲ್ಲ ಆ ಊರಿನವರು ಎಲ್ಲ ಅವರೇ ಬಲಿ ಕೊಟ್ಬಿಟ್ರು, ಇವನೇನಾರ ವಾಪಸ್ ಬಂದರೆ ಈ ಗಂಗೆ ಅನ್ನೋರು ಹೊರಟೋಗ್ಬಿಡ್ತದೆ, ಅಂದರೆ ನೀರು ಬತ್ತೋಗ್ಬಿಡುತ್ತೆ, ಖಾಲಿ ಆಗ್ಬಿಡ್ತದೆ ಅಂತ. ಈ ರೀತಿ ಇದ್ದಂಥ ಆಚರಣೆ. ಅದಕ್ಕೆ ಹಿನ್ನೆಲೆ ಇರುವಂಥ ಈ ಕತೆ ಇದು ನಿಮ್ಮೂರಲ್ಲಿ ಈ ಕೆರೆ ತುಂಬಿದಾಗ ಬರುವಂಥ ಕತೆಗಳು ಬೇರೆ ಬೇರೆ ಇರ್ಬೋದು, ಆಲ್ಮೋಸ್ಟ್ ಈ ಥರನೇ ಇರುತ್ತೆ. ಆದರೆ ಈ ಆಚರಣೆ ಇದ್ದದ್ದು ಅಲ್ಲಿ ನೀರು ತುಂಬು ಹರಿದ ಮೇಲೆ ಅಲ್ಲಿಗೆ ಇವರು ಪೂಜೆ ಮಾಡ್ತಿದ್ದದ್ದು ಕುರಿ ಕೋಳಿಗಳನ್ನ ಬಲಿ ಕೊಟ್ಟು ಮಾಡ್ತಿದ್ರು. ಇದು ನಿಧಾನಕ್ಕೆ ಹೆಂಗೆ ಆಗಿದೆ ಅಂದರೆ, ಬಾಗಿನ ಅರ್ಪಿಸ್ತೀವಿ. ಈ KRS ತುಂಗಭದ್ರನೋ ಬೇರೆ ಬೇರೆ ತುಂಬಿದ ತಕ್ಷಣನೇ ಈ CM ಇವು ಮಿನಿಸ್ಟರ್ಗಳೆಲ್ಲ ಹೋಗ್ಬಿಡ್ತಾರಲ್ಲ, ನಾವು ಬಾಗಿನ ಅರ್ಪಿಸ್ತೀವಿ. ಆ ಮರದಲ್ಲಿ ಒಂದಷ್ಟು ಅಕ್ಕಿ ಕಾಳು, ಬೇರೆ ಬೇರೆ ದವಸ ಧಾನ್ಯ ಎಲ್ಲ ತುಂಬಿಟ್ಟು ಸೀರೆ ಬಟ್ಟೆ ಎಲ್ಲನೂ ತುಂಬಿ ಆ ನೀರಿಗೆ ಎಸಿತಾರೆ. ಇದನ್ನು ನಿಂತು ಖುದ್ದು ನಿಂತು ಮಾಡಿಸೋರು ಯಾರು? ಇದೇ ಜನ್ವಾರದವರು. ಈ ಜನ್ವಾರದವರು ಈ ಕುರಿ ಕೋಳಿ ಕುಯ್ಯೋ ಸಂದರ್ಭದಲ್ಲಿ ಇದ್ರ ಅಂದರೆ ಖಂಡಿತವಾಗ್ಲೂ ಇರಲಿಲ್ಲ. ಇವರು ಇದನ್ನು ಹೈಜಾಕ್ ಮಾಡಿದ್ರು. ಈ ಕುರಿ ಕಡಿಯುವಂಥದ್ದು, ಕೋಳಿ ಕಡಿಯುವಂಥದ್ದನ್ನು ಇವರು ಇದನ್ನು ಕೆಟ್ಟದು ಅನ್ನುವಂತೆ ಬಿಂಬಿಸಿ ಏನು ಮಾಡಿದ್ರು, ಈ ಒಂದು ಆಚರಣೆನ ಹೈಜಾಕ್ ಮಾಡಿದ್ರು. ಹೈಜಾಕ್ ಮಾಡಿದ್ಮೇಲೆ ತಿನ್ನೋ ಪದಾರ್ಥನ ವೇಸ್ಟ್ ಮಾಡಿಸ್ತಾ ಇದ್ದಾರೆ. ಆಯಿತು, ಅವರೇನೋ ಹೊಟ್ಟೆ ಒರೆಯೋಕ್ಕೋಸ್ಕರ ಹೈಜಾಕ್ ಮಾಡಿದ್ರು, ಇವರು ಅವ್ರ ಟೈಮ್ಗೇನೆ ಮಾಡ್ತಾ ಇದ್ದಾರೆ, ಇವರ ಕೇಳಿ ಮಾಡ್ತಾ ಇದ್ದಾರೆ, ಮತ್ತು ಅವ್ರ ಸಮ್ಮುಖದಲ್ಲೇ ಮಾಡ್ತಾ ಇದ್ದಾರೆ. ಇದೆಲ್ಲನೂ ಓಕೆ, ಏನೋ ಅವರು ಬದಿಕಳ್ಳಿ ಅಂತ ಅಂದ್ಕೊಳ್ಳೋಣ. ಆದರೆ ಈ ಕುರಿ ಕೋಳಿ ಕುಯ್ತಿದ್ರಲ್ಲ, ಇಲ್ಲಿ ಇವರು ಏನನ್ನೂ ವೇಸ್ಟ್ ಮಾಡ್ತಿರ್ಲಿಲ್ಲ. ಆ ರಕ್ತನೂ ಕೂಡ ಒಂದು ಬಟ್ಲಿಗೆ ಇಟ್ಕೊಳ್ತಿದ್ರು, ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಅದನ್ನು ಹಿಂಗೆ ತಾಕಿಸ್ಬಿಟ್ಟು ತಲೆ ಕಾಲು ಇಂದ ಹಿಡಿದು ಪ್ರತಿಯೊಂದನ್ನು ತಗೊಂಡೋಗಿ ಅಡುಗೆ ಮಾಡ್ಕೊಂಡು ತಿಂತಿದ್ರು. ಕೆಲವು ಬಾರಿ ಅಲ್ಲೇ ಅಡುಗೆ ಮಾಡಿಬಿಟ್ಟು ತಿಂತಿದ್ರು, ಇನ್ನು ಕೆಲವು ಬಾರಿ ಅಲ್ಲಿ ತೋಟಿ ಮತ್ತು ಏನು ನೀರುಗಂಟಿ ಇರ್ತಿದ್ರು ಅವ್ರಿಗೆ ಅದನ್ನು ಕೊಟ್ಬಿಟ್ಟು ಊರಲ್ಲಿ ಹಬ್ಬ ಮಾಡಿಬಿಟ್ಟು ಅವ್ರು ಬೇರೆ ಬೇರೆ ಕುರಿ ಕೋಳಿನ ಕಟ್ ಮಾಡಿ ತಿಂತಿದ್ರು. ಆದರೆ ಇವ್ರು ಹೈಜಾಕ್ ಮಾಡಾದ್ಮೇಲೆ ಈ ಆಚರಣೆಗಳನ್ನ ಇವ್ರು ಮಾಡ್ತಾ ಇರೋದೇನು ಅಂತಂದರೆ, ಇವ್ರಿಗೆ ಈ ದವಸ ಧಾನ್ಯ ತುಪ್ಪ ಇವೆಲ್ಲ ಬೇಕಲ್ಲ, ಎಲ್ಲನೂ ಎತ್ಕೊ ಹೋಗ್ಬಿಟ್ರೆ ನಾವು ಸಿಗಾಕೊಬಿಡ್ತೀವಿ ಅಂತೇಳಿ ಅಲ್ಲಿಗೊಂದು 100 kg ತರಿಸೋದು, ಅದರಲ್ಲಿ ಒಂದು 2-3 kg waste ಮಾಡಿಸೋದು, ಇನ್ನು ಮಿಕ್ಕದ್ದೆಲ್ಲನೂ ಎತ್ಕೊಂಡು ಹೋಗುವಂಥದ್ದು. ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈಗ ಕಾವೇರಿ ಆರತಿ ಅಂತಂದ್ಬಿಟ್ಟು ಒಂದು ದೊಡ್ಡ ಸುದ್ದಿಯಾಗಿದೆ. ಅದು ಈಗ ತಾತ್ಕಾಲಿಕವಾಗಿ ಕಟ್ತಿದ್ದಂಥ ಒಂದು ಮಂಟಪ ಈ ಥರದ್ದೆಲ್ಲ ಏನಿತ್ತು KRS ಅಲ್ಲಿ, ಅದಕ್ಕೆ ತಾತ್ಕಾಲಿಕವಾಗಿ ತಡೆ ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ಮಂಡ್ಯ ಜಿಲ್ಲೆಯ ಸಂಘಟನೆಯವರು ಮೇಯ್ನಾಗಿ ರೈತ ಸಂಘದವರು ಭಾಳ ದೊಡ್ಡ ದನಿ ಮಾಡ್ತಾ ಇದ್ದಾರೆ. ನಾವು ಕೂಡ ಈ ವಿಷಯ ಪ್ರಸ್ತಾಪ ಆದಾಗ್ಲೇ ಸೆಪ್ಟೆಂಬರಲ್ಲಿ ಇದನ್ನು ನಾವು ಬೇಡ, ಇದನ್ನು ಕೈ ಬಿಡಬೇಕು ಅಂತ ಅವತ್ತೇ ಮನವಿ ಸಲ್ಲಿಸಿದ್ವಿ. ಅದಾದಮೇಲೆ ಇವ್ರು ಏನು ಮಾಡಿದ್ರು, ಪ್ರಾಯೋಗಿಕವಾಗಿ ಮಾಡ್ತೀವಿ ಅಂತೇಳಿ ಒಂದು ಸಲ ಮಂಡ್ಯ ಶ್ರೀರಂಗಪಟ್ಟಣಲ್ಲಿ ಮಾಡಿದ್ರು. ಅದು ಅಲ್ಲಿ ಜನಕ್ಕೆ ಗೊತ್ತಾಗ್ದಂಗೆ ಕದ್ದಿಗಿದ್ದು ಮಾಡಿದ್ರು. ಅದಾದಮೇಲೆ ವರ್ಲ್ಡ್ ವಾಟರ್ ಡೇ ಅಂತ ಮಾರ್ಚು 22ಕ್ಕೋ 23ಕ್ಕೋ ಇರುತ್ತೆ. ಅದನ್ನು ನೆಪ ಇಟ್ಕೊಂಡು ಬೆಂಗಳೂರಿನ ಸ್ಯಾಂಕಿ ಟ್ಯಾಂಕಿ ಕೆರೆಯಲ್ಲಿ ಅಲ್ಲಿ ಇವರು ಈ ಕಾವೇರಿ ಆರತಿನ ಮಾಡಿದ್ರು. ಅಲ್ಲೊಂದು 10,000 ಜನ ನೋಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಇದನ್ನು ಕೆಲವರು PIL ಹಾಕಿದ್ರು, ಇವರು ಎಲ್ಲ ಹಾಳು ಮಾಡ್ತಾರೆ, ಜಲಚರ ಎಲ್ಲ ಸತ್ತೋಗ್ಬಿಡ್ತವೆ ಅಂತೆಲ್ಲ ಹಾಕಿ. ಆದರೆ ಕೋರ್ಟು ಇದಕ್ಕೆ ತಡೆ ಒಡ್ಲಿಲ್ಲ. ಒಂದಷ್ಟು ನಿಯಮಗಳನ್ನ ವಿಧಿಸಿ ನೀವು ಈ ಥರನೇ ಮಾಡಬೇಕು ಅಂತ ಮಾಡಿ ಅದು ಮಾಡಿದ್ರು. ಅದನ್ನು ಒಂದಷ್ಟು ಜನ ಖುಷಿಪಟ್ಟರು ನೋಡಿ. ಇಲ್ಲಿ ನಿಜವಾಗ್ಲೂ ಈ ಒಂದು ಪದ್ಧತಿ ಏನಿದೆ ಅದು ಈ ನೀರಿನ ಬಗ್ಗೆ ಅವೇರ್ನೆಸ್ ಮೂಡಿಸೋದಕ್ಕೆ ವರ್ಲ್ಡ್ ವಾಟರ್ ಡೇ ದಿನ ಅದು ಒಳ್ಳೆಯದೇನೆ. ಆದರೆ ಇವರು ಅಲ್ಲಿ ಈ ಆರತಿ ಗೀರತಿ ಅಂತಂದ್ಬಿಟ್ಟು ಈ ಉತ್ತರ ಪ್ರದೇಶದಲ್ಲಿ ನಡೆಯುವಂಥದ್ದನ್ನ ಇಲ್ಲ ಉತ್ತರ ಭಾರತದಲ್ಲಿ ನಡೆಯುವಂಥದ್ದನ್ನು ತಂದು ಇಲ್ಲಿ ಆಚರಿಸ್ತಾ ಇದ್ದಾರಲ್ಲ, ಅದು ತಪ್ಪು. ಇವ್ರು ಮಾಡಬೇಕಾಗಿದ್ದದ್ದೇನು, ಇಲ್ಲಿ ನಿಜವಾಗ್ಲೂ ನೀವೇನಾದ್ರೂ ಆ ರೀತಿ ಈ ಧರ್ಮ ಇದಕ್ಕೆಲ್ಲ ಮಾನ್ಯತೆ ಕೊಡ್ತೀರಾ, ನೀವು ಆಸ್ತಿಕರು ಅನ್ನೋದಾಗಿದ್ದರೆ ನೀವು ಮಾಡಬೇಕಾಗಿರೋದು ಇಲ್ಲಿ ನೀರಿನ ಬಗ್ಗೆ ಅವೇರ್ನೆಸ್ಸು ಮಾಡೋದ್ರ ಜೊತೆಗೆ ಎಲ್ಲ ಧರ್ಮದ ಆಚರಣೆಗಳಿಗೂ ಅಲ್ಲಿ ಅವಕಾಶ ಕೊಡಿ, ಒಂದು 5-5 ನಿಮಿಷ ಕೊಡಿ. ಯಾರ್ದೋ ಒಂದು ಧರ್ಮದವರು ಬಂದು ಗಂಟೆ ಅಳ್ಳಾಡಿಸಿ ಪೂಜೆ ಮಾಡಲಿ, ಇನ್ನೊಂದು ಧರ್ಮದವರು ಇಷ್ಟಲಿಂಗನ ಪೂಜೆ ಮಾಡ್ತಾರೆ, ಇನ್ನೊಂದು ಧರ್ಮದವರು ನಮಾಜ್ ಮಾಡ್ತಾರೆ, ಇನ್ನೊಂದು ಧರ್ಮದವರು ಅವರೇನೋ ಶಿಲುಬೆ ಇಟ್ಕೊಂಡು ಪೂಜೆ ಮಾಡ್ತಾರೆ.
ಈ ರೀತಿ ಅವಕಾಶ ಮಾಡಿಕೊಟ್ಟಾಗ ಅಟ್ಲೀಸ್ಟು ಸರ್ವಧರ್ಮ ಸಮನ್ವಯನಾದ್ರೂ ಆಗುತ್ತೆ. ಇದು ನಿಜವಾಗ್ಲೂ ನಾವೆಲ್ಲ ನಾಸ್ತಿಕರು ಹೇಳೋದು, ಇದು ಯಾವುದೂ ಮಾಡೋ ಅಗತ್ಯ ಇಲ್ಲ. ಅವತ್ತೇನೋ ಜನರಿಗೆ ಮನರಂಜನೆ ಇರಲಿಲ್ಲ, ಜನರಿಗೆ ಬುದ್ಧಿ ಇರಲಿಲ್ಲ, ವಿದ್ಯಾಭ್ಯಾಸ ಇರಲಿಲ್ಲ, ಇದನ್ನೆಲ್ಲ ಆಚರಿಸ್ಕೊಂಡು ಬಂದಿದ್ದಾರೆ. ಇದನ್ನು ನೀವು ಇವಾಗ ರಾಜಕೀಯಕ್ಕೋಸ್ಕರ ಓಟನ್ನು ಬಿಗಿ ಹಿಡಿದ್ಕೊಳ್ಳೋಕ್ಕೋಸ್ಕರ ನೀವು ಕೇವಲ ಒಂದು ಜಾತಿಯವರು ಮಾಡುವಂಥ ಪದ್ಧತಿಗಳನ್ನ ನೀವು ಆಚರಿಸ್ತೀರಿ. ಅದು ಯಾರ ದುಡ್ಡಲ್ಲಿ? ಎಲ್ಲ ಜಾತಿಯವರ ದುಡ್ಡಲ್ಲಿ. ಇಲ್ಲಿ ಟ್ಯಾಕ್ಸ್ ಕಟ್ತಾ ಇರೋದು ನೀವೇನು ಈ ಬ್ರಾಹ್ಮಣರನ್ನ ಕರ್ಕೊಂಬಂದಲ್ಲಿ ಪೂಜೆ ಮಾಡಿಸ್ತೀರಲ್ಲ, ಅವ್ರು ಮಾತ್ರ ಟ್ಯಾಕ್ಸ್ ಕಟ್ತಾ ಇಲ್ಲ. ಇಲ್ಲಿ ಮುಸ್ಲಿಮ್ಸು ಕಟ್ತಾ ಇದ್ದಾರೆ, ಕ್ರಿಶ್ಚಿಯನ್ಸು ಕಟ್ತಾ ಇದ್ದಾರೆ, ನಾಸ್ತಿಕರು ಕಟ್ತಾ ಇದ್ದಾರೆ, ಇನ್ನು ಮಡಿವಾಳರು, ಕುಂಬಾರರು, ಕುರುಬರು, ಒಕ್ಕಲಿಗರು, ಎಸ್ ಸಿಗಳು ಎಲ್ಲರೂ ಕಟ್ತಾ ಇದ್ದಾರೆ. ಈಗಿರುವಾಗ ನೀವು ಮಾಡ್ತಾ ಇರೋದೇನು, ನೀವು ದಿನ ಬೆಳಗ್ಗೆ ಎದ್ದರೆ ಅವ್ರ ಕೈಲೇ ಗಳಿಗೆ ಗಂಟೆ ಗುರ್ತಾಕಿಸ್ಕೊಂಡು ಅವ್ರು ಏನು ಹೇಳ್ತಾರೆ ಆ ಕಾರ್ಯಕ್ರಮಗಳನ್ನ ಎಕ್ಸಿಕ್ಯೂಟ್ ಮಾಡ್ತಾ ಇದ್ದೀರಿ. ಈಗ ನೀವು ಈ RCB ವಿಚಾರದಲ್ಲಿ ಸ್ಕೋಪ್ ತಗೊಳ್ಳೋದಕ್ಕೆ CM DCM ಮಾಡಿ ಎಂಥ ಅನಾಹುತ ಮಾಡಿದ್ರಿ, 11 ಜನನ್ನ ಅನ್ಯಾಯವಾಗಿ ಸಾಯಿಸಿದ್ರಿ. ಈ ಥರದ್ದನ್ನೆಲ್ಲ ನಿಮ್ಮನ್ನು ಮಾಡೋದಕ್ಕೆ ಪ್ರೇರೇಪಿಸ್ತಾ ಇರೋರೇ ಯಾರು? ನಿಮಗೆ ಯಾರು ಬೆಳಗ್ಗೆ ಎದ್ದರೆ ಗಳಿಗೆ ಗಂಟೆನ ಯಾರ ಹತ್ರ ಕೇಳ್ತಾ ಇದ್ದೀರಿ? ಅವ್ರುಗಳೇನೆ ಇದಕ್ಕೆಲ್ಲ ಕಾರಣ. ಇನ್ನು ಈ ವಿಚಾರದಲ್ಲಿ, ಈಗ ನೀರಿನ ವಿಚಾರದಲ್ಲಿ ಕಾವೇರಿ ಆರತಿನೋ ಮತ್ತೊಂದೋ ಏನೋ ಮಾಡ್ತಾ ಇದ್ದೀರಲ್ಲ, ಭಾಳ ಉದ್ದಟತನದ ಮಾತುಗಳು ಬೇರೆ ಆಡುವಂಥದ್ದು. ಈ ಒಂದು ಪಕ್ಷದ ಶಾಸಕರುಗಳಿರ್ಬೋದು, ಇಲ್ಲ ಮಿನಿಸ್ಟ್ರ್ ಇರ್ಬೋದು, ನಾವು ಮಾಡೇ ಮಾಡ್ತೀವ್ರಿ, ಅದ್ಯಾರ್ರೀ ತಡೆಯೋರು? ಈ ರೀತಿಯ ಮಾತುಗಳು ನೀವು ಆಡ್ದಷ್ಟು ನಿಮ್ಮ ಬೆಲೆನ ನೀವೇ ಕಳ್ಕೊಳ್ತೀರಿ. ಜೊತೆಗೆ ನಿಮಗೆ ಬೀಳಬೇಕಾದ ಓಟ್ಗಳು ಪರ್ಮನೆಂಟಾಗಿ ಬೇರೆಯವ್ರಿಗೆ ಬೀಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಜವಾಗ್ಲೂ ನೀವೇನಾದ್ರೂ ಧಾರ್ಮಿಕ ಪ್ರಜ್ಞೆ ಇದ್ದು ಆ ಧರ್ಮಗಳನ್ನ ಪಾಲಿಸೋರಾದರೆ, ಈಗಾಗಲೇ ನಾನು ಮೊದಲೇ ಹೇಳ್ದಂಗೆ ಎಲ್ಲ ಧರ್ಮದ ಆಚರಣೆಗಳಿಗೂ ನೀವು ಅವಕಾಶ ಮಾಡಿಕೊಡಿ. ಅಲ್ಲಿ ನೋಡೋಕೆ ಬರುವಂಥವ್ರು ಎಲ್ಲ ಧರ್ಮದವರು ಅಲ್ಲಿ ಬಂದು ಕೂತ್ಕೊಳ್ತಾರೆ. ಅವ್ರ ಒಳಗಡೆ ಎಲ್ಲ ಧರ್ಮದ ಬಗ್ಗೆನೂ ಒಂದು ಸಹಿಷ್ಣುತೆ ಬರುತ್ತೆ. ಇನ್ನು ನಾಸ್ತಿಕರು ನಮ್ಮ ಕತೆ ಬಿಡಿ, ನಮಗೆ ಯಾವುದೇ ಧರ್ಮದವರಾಗಲಿ ಇನ್ನೊಂದು ಆಚರಣೆಗಳಾಗಲಿ ಅದು ಏನೋ ಸುಮ್ಮನೆ ಅದು ಟೈಮ್ ವೇಸ್ಟು ಅನ್ನೋ ಥರದಲ್ಲಿ ನಾವು ಪರಿಗಣಿಸಿದ್ರು ಕೂಡ ಅದರಲ್ಲಿ ಒಂದಷ್ಟು ಒಳ್ಳೆಯದು ಈ ಅಸ್ಪೃಶ್ಯತೆ ಹೋಗಿಸುವಂಥ ವಿಚಾರಧಾರೆಗಳಿದೆ. ಯಾವುದರಲ್ಲಿ ಇವಾಗ ನೀವು ಯಾವ ಒಂದು ಧರ್ಮನ ನೀವು ಎತ್ತಿಡಿತಾ ಇದ್ದೀರಿ, ಯಾವ ಒಂದು ಧರ್ಮದ ಆಚರಣೆಗಳನ್ನ ಮಾತ್ರನೇ ನೀವು ಸರ್ಕಾರಿ ಕಾರ್ಯಕ್ರಮಗಳು ನಡೆಸ್ತಾ ಇದ್ದೀರಿ, ಅದರಲ್ಲ. ಅದರಿಂದನೇ ಅಸ್ಪೃಶ್ಯತೆ ಜಾಸ್ತಿ ಆಗೋದು, ಅದರಿಂದನೇ ಅಸಮಾನತೆ ಜಾಸ್ತಿ ಆಗೋದು. ಹಾಗಾಗಿ ಈ ಕಾವೇರಿ ಆರತಿ ಅನ್ನುವಂಥ ಕಾನ್ಸೆಪ್ಟ್ ಏನಿದೆ, ಇದನ್ನು ನೀವು kannada ದ ಆರತಿ ಅಂತ ಬದಲಾಯಿಸಬೇಕು. ಮತ್ತು ಸರ್ವಧರ್ಮ ಸಮನ್ವಯ, ಎಲ್ಲ ಧರ್ಮದ ಆಚರಣೆಗಳಿಗೆ ಅವಕಾಶ ಮಾಡಿಕೊಡ್ಬೇಕು. ಎಲ್ಲಿ ಈಗ ನೀವು KRS ಅಲ್ಲಿ ಮಾಡಕ್ಕೆ ಕೊಟ್ಟಿದ್ದೀರಲ್ಲ, ಖಂಡಿತ ಅಲ್ಲಲ್ಲ. ನೀವು ಹೇಳ್ತಾ ಇರೋದೇನು, KRS ಅಲ್ಲಿ ಇದನ್ನು ಮಾಡಿದ್ರೆ ಟೂರಿಸಮ್ ಜಾಸ್ತಿ ಆಗ್ಬಿಡುತ್ತೆ ರೀ. ಈಗಲೇ KRS ಅಲ್ಲಿ ಟೂರಿಸಮ್ ಅವ್ರನ್ನ ತಡ್ಕೊಳಕ್ಕಾಯ್ತಾ ಇಲ್ಲ, ಈಗಲೇ ಓವರ್ ಕ್ರೌಡ್ ಆಗಿದೆ.
ನೀವು ನಿಜವಾಗ್ಲೂ ಟೂರಿಸಮ್ ಡೆವಲಪ್ ಮಾಡಬೇಕು ಅಂತಂದರೆ ತುಂಗಭದ್ರಾ ನದಿ ಹತ್ರ ಎಲ್ಲಾದರೂ ಮಾಡಿ, ಉತ್ತರ karnataka ದಲ್ಲಿ ಹರಿಯುವಂಥ ನೀರುಗಳು ಬೇಕಾದಷ್ಟಿದೆ, ಅಲ್ಲೆಲ್ಲಾದರೂ ಮಾಡಿ. ಬರೀ ಮೈಸೂರು ಬೆಂಗಳೂರು ಮಾತ್ರನೇ ನೀವು ಈ ರೀತಿ ಮಾಡ್ತಾಯಿದ್ರೆ ಇದು ಪ್ರಾದೇಶಿಕ ಅಸಮಾನತೆ ತುಂಬ ದೊಡ್ಡದಾಗಿ ಆಮೇಲೆ ಈ ನಾಡಿನಲ್ಲಿ ಒಂದು ಶಾಂತಿ ಅನ್ನೋದೇ ಇರೋದಿಲ್ಲ. ನಿಮಗೆ ಅದು ಯಾವುದ ಪ್ರಜ್ಞೆನೂ ಇಲ್ಲ. ನಿಮಗೆ ಒಟ್ಟಿನಲ್ಲಿ ಇಲ್ಲೇ ನಿಮ್ಮ ಸುತ್ತಮುತ್ತ ನಿಮ್ಮ ಆಸ್ತಿ ಅಂತಸ್ತು ಏನಿರ್ತದೆ ಇಲ್ಲೇ ಓಡಾಡ್ಕೊಂಡಿರ್ಬೇಕು, ನಿಮ್ಮದನ್ನು ಮಾತ್ರ ವ್ಯಾಲ್ಯೂ ಜಾಸ್ತಿ ಆಯ್ತಾ ಇರಬೇಕು, ಬೇರೆಯವರೆಲ್ಲ ಬಂದು ನಿಮ್ಮ ಗುಲಾಮ್ಗಿರಿ ಮಾಡಬೇಕು. ಈ ಥರ ಮನಸ್ಥಿತಿನ ದಯವಿಟ್ಟು ಬಿಟ್ಬಿಡಿ. ಇನ್ನು ಉತ್ತರ karnataka ಭಾಗದ ಶಾಸಕರುಗಳಾಗ್ಬೋದು, ಮಿನಿಸ್ಟರ್ಗಳಾಗ್ಬೋದು, ನೀವು ಯಾವುದೇ ಯೋಜನೆ ಆದ್ರೂ ಈ ಮೈಸೂರು ಬೆಂಗಳೂರು ಏನು ಈ ಪ್ರಾಂತ್ಯದಲ್ಲಿ ನಡೆಯುತ್ತೆ ಅದನ್ನು ನಡೆಯೋಕ್ಕೆ ಬಿಡ್ದೇ ಅದನ್ನು ಮಧ್ಯ karnataka ಕ್ಕೋ ಇಲ್ಲ ಉತ್ತರ karnataka ಕ್ಕೋ ತಗೊಂಡು ಹೋಗೋದ್ರ ಕಡೆ ನೀವು ಪ್ರಯತ್ನ ಮಾಡಬೇಕು. ಅದಕ್ಕೆ ಯಾವ ಎಫರ್ಟನ್ನು ಕೂಡ ಹಾಕಲ್ಲ. ಗೆದ್ದ ತಕ್ಷಣವೇ ಬಂದ್ಬಿಡೋದು, ಬೆಂಗಳೂರು ಸೇರ್ಕೊಂಡು ಆರಾಮಾಗಿರೋದು. ಪಾಪ ಆ ಜನಗಳು ನಿಮ್ಮ ಬೆಂಬಲಿಗರು ಕೂಡ ಅಷ್ಟು ದೂರದಿಂದನೂ ಬಂದು ಇಲ್ಲೂ ಸೇರ್ಕೊಂಡು ಅವರು ಸುಮ್ಮನೆ ಗೊಣಿಕೊಂಡು ಗೊಣಿಕೊಂಡು ಹೋಗುವಂಥ ಕೆಲಸಗಳಾಗ್ಬಿಟ್ಟಿದೆ. ಹಾಗಾಗಿ ಸಾಕು ಈ ಬೆಂಗಳೂರು ಮೈಸೂರು ಇದು ಅಭಿವೃದ್ಧಿ ಆಗಿರೋದು ನಿಜವಾಗ್ಲೂ ಸಾಕು. ಈಗಾಗಲೇ ಬೆಂಗಳೂರು ಓವರ್ ಕ್ರೌಡ್ ಆಗಿಬಿಟ್ಟಿದೆ. ಹಾಗಾಗಿ ಈ ಎಲ್ಲ ಆಚರಣೆಗಳನ್ನ ನೀವು ಒಂದು ವೈಚಾರಿಕತೆಯಿಂದ ನಡಿಬೇಕು, ಸಮಾನತೆಯಿಂದ ನಡಿಬೇಕು ಹೊರತಾಗಿ ಮತ್ತೊಮ್ಮೆ ನೀವು ವೈದಿಕತೆ ಕಡೆಗೆ ಎಲ್ಲವನ್ನೂ ಕೊಂಡೋಗಬಾರ್ದು ಅಂತ ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ಶರಣು, thank you.